Hi friends, all of you welcome to Kalajyoti Academy YouTube channel. Today I am going to tell about ANTONYMS. It means ವಿರುದ್ಧಾರ್ಥಕ ಪದಗಳು. You want to support my channel, please like and share the videos to your friends and subscribe the channel.
ANTONYMS ವಿರುದ್ಧಾರ್ಥಕ ಪದಗಳು in English and Kannada also.
First one, in out ಒಳಗೆ ಹೊರಗೆ, ಅಪ್ ಡೌನ್ ಮೇಲೆ ಕೆಳಗೆ, ಫ್ರಾಮ್ ಟು ಇಂದ ಗೆ, ಆನ್ ಆಫ್ ಹಚ್ಚು ಸರಿಸು, ಟಾಪ್ ಬಾಟಮ್ ಮೇಲ್ಭಾಗ ಕೆಳಭಾಗ, ಮೇಲೆ ಕೆಳಗೆ ಅಂತ ಕೂಡ ಹೇಳ್ಬೋದು, ಓವರ್ ಅಂಡರ್ ಮೇಲ್ಗಡೆ ಕೆಳಗಡೆ, ಅಬೋವ್ ಬಿಲೋ ಮೇಲುಗಡೆ ಕೆಳಗಡೆ. ನೆಕ್ಸ್ಟ್ ಒನ್ ಆಫ್ಟರ್ ಬಿಫೋರ್ ನಂತರ ಮುಂಚೆ, ಇನ್ಸೈಡ್ ಔಟ್ಸೈಡ್ ಒಳಗಡೆ ಹೊರಗಡೆ, ನಿಯರ್ ಫಾರ್ ಸಮೀಪ ದೂರ, ನೆಕ್ಸ್ಟ್ ಪ್ರೀವಿಯಸ್ ಮುಂದಿನ ಹಿಂದಿನ, ಬಿಹೈಂಡ್ ಇನ್ ಫ್ರಂಟ್ ಆಫ್ ಹಿಂಭಾಗ ಮುಂಭಾಗ, ಅಗೇನೆಸ್ಟ್ ಅಲಾಂಗ್ ವಿರುದ್ಧವಾಗಿ ಜೊತೆಯಾಗಿ, ಬಿಗ್ ಸ್ಮಾಲ್ ದೊಡ್ಡ ಸಣ್ಣ, ದೊಡ್ಡದು ಸಣ್ಣದು ಅಂತಲೂ ಅನ್ಬೋದು, ಎಸ್ ನೋ ಹೌದು ಇಲ್ಲ, ವೆಟ್ ಡ್ರೈ ಒದ್ದೆ ಒಣ, ಹಾಟ್ ಕೋಲ್ಡ್ ಬಿಸಿ ತಂಪು, ನ್ಯೂ ಓಲ್ಡ್ ಹೊಸ ಹಳೆಯ, ಡೇ ನೈಟ್ ಹಗಲು ರಾತ್ರಿ, ಲೋ ಹೈ ಕೆಳಮಟ್ಟ ಉನ್ನತ ಮಟ್ಟ, ಬ್ಯಾಡ್ ಗುಡ್ ಕೆಟ್ಟ ಒಳ್ಳೆಯ, ಸ್ಯಾಡ್ ಹ್ಯಾಪಿ ದುಃಖ ಸುಖ, ಬೈ ಸೆಲ್ ಕೊಳ್ಳು ಮಾರು, ಫ್ಯಾಟ್ ಲೀನ್ ಕೊಬ್ಬಿದ ತೆಳುವಾದ, ವಾರ್ ಪೀಸ್ ಸಮರ ಶಾಂತಿ, ಆಡ್ ಇವನ್ ಬೆಸ ಸಮ, ಜಾಯ್ ಸಾರೋ ನಲಿವು ನೋವು, ಲೀ ಟ್ರುತ್ ಸುಳ್ಳು ಸತ್ಯ, ವಿನ್ ಲೂಸ್ ಗೆಲ್ಲು ಸೋಲು, ಓಪನ್ ಕ್ಲೋಸ್ ತೆರೆ ಮುಚ್ಚು, ಫಾಸ್ಟ್ ಸ್ಲೋ ವೇಗವಾಗಿ ನಿಧಾನವಾಗಿ, ಪುಷ್ ಪುಲ್ ತಳ್ಳು ಎಳೆ, ಹಾರ್ಡ್ ಸಾಫ್ಟ್ ಕಠಿಣ ಮೃದು, ವೀಕ್ ಸ್ಟ್ರಾಂಗ್ ಪ್ರಬಲ ದುರ್ಬಲ, ಲೆಫ್ಟ್ ರೈಟ್ ಎಡ ಬಲ, ವಾರ್ಮ್ ಕೂಲ್ ಕಾಯಿಸು ತಣಿಸು, ವೈಸ್ ಡಲ್ ಜಾಣ ದಡ್ಡ, ಪಾಸ್ ಫೇಲ್ ಉತ್ತೀರ್ಣ ಅನುತ್ತೀರ್ಣ, ಮೋರ್ ಲೆಸ್ ಹೆಚ್ಚು ಕಡಿಮೆ, ಡೌನ್ ಡಸ್ಕ್ ಮುಂಜಾವು ಮುಸ್ಸಂಜೆ, ಟಾಲ್ ಶಾರ್ಟ್ ಎತ್ತರ ಗಿಡ್ಡ, ವೈಲ್ಡ್ ಟೇಮ್ ಕ್ರೂರ ಸಾಧು, ರೇರ್ ಕಾಮನ್ ಅಪರೂಪ ಸಾಮಾನ್ಯ, ಈಸಿ ಡಿಫಿಕಲ್ಟ್ ಸುಲಭ ಕಠಿಣ, ಸಿಂಕ್ ಫ್ಲೋಟ್ ಮುಳುಗು ತೇಲು, ಬೆಂಟ್ ಸ್ಟ್ರೇಟ್ ಬಾಗಿದ ನೇರ, ಡಾರ್ಕ್ ಬ್ರೈಟ್ ಅಂಧಕಾರ ಪ್ರಕಾಶಮಾನ, ಮೆನಿ ಫ್ಯೂ ಹಲವು ಕೆಲವು, ಸೇಮ್ ಡಿಫರೆಂಟ್ ಭಿನ್ನವಲ್ಲದ ಭಿನ್ನ, ಫೋಲ್ಡ್ ಅನ್ಫೋಲ್ಡ್ ಮಡಚು ಬಿಚ್ಚು, ಲವ್ ಹೇಟ್ ಪ್ರೀತಿಸು ದ್ವೇಷಿಸು, ಪಾಸ್ಟ್ ಫ್ಯೂಚರ್ ಭೂತ ಭವಿಷ್ಯ, ರಿಚ್ ಪೂರ್ ಶ್ರೀಮಂತ ಬಡವ, ಫುಲ್ ಎಂಪ್ಟಿ ಭರ್ತಿ ಖಾಲಿ, ಅರ್ನ್ ಸ್ಪೆಂಡ್ ಸಂಪಾದಿಸು ವಿನಿಯೋಗಿಸು ಅಥವಾ ಖರ್ಚು ಮಾಡು. Thanks for watching. ಧನ್ಯವಾದಗಳು.